Hi, welcome to my channel Pranu Family Vlogs. Good morning all. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ದೋಸೆ ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಸಿಂಪಲಾಗಿ ಮಾಡ್ತಾರಲ್ವ, ಜಸ್ಟ್ ಈರುಳ್ಳಿ ಒಗ್ಗರಣೆ ಮಾಡಿಕೊಂಡು ಆಲೂಗೆಡ್ಡೆನ ಬೇಯಿಸಿದ್ದನ್ನ ಹಾಕಿದ್ದು. ಆ್ಯಂಡ್ ಅದಾದಮೇಲೆ ಅದಕ್ಕೆ ದೋಸೆ. ಮಕ್ಕಳಿಗೆ ಸಾಮಾನ್ಯವಾಗಿ ದೋಸೆ ಇಷ್ಟ ಆಗುತ್ತೆ. ನನ್ನ ಮಕ್ಕಳಿಬ್ಬರಿಗೂ ದೋಸೆ ಇಷ್ಟನೇ. ಉದ್ದಿನ ದೋಸೆ ಆಗಲಿ, ನೀರು ದೋಸೆ ಆಗಲಿ ಇಷ್ಟನೇ. ಕಾಮನ್ನಾಗಿ ನಾನು ಉದ್ದಿನ ದೋಸೆ, ನೀರು ದೋಸೆ ಎಲ್ಲ ವೀಕ್ಲಿ ಒನ್ಸ್ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ಅವತ್ತು ಬೆಳಗ್ಗೆ ಟೆಸ್ಟ್ ಆಗಿತ್ತು ನನ್ನ ಮಗನಿಗೆ, ಅದಕ್ಕೋಸ್ಕರ ಬೇಗ ಆಗಬೇಕು ಮತ್ತು ಮಾರ್ನಿಂಗಿಗೆ ಅಂತ ಹೇಳಿ ಫಸ್ಟ್ ದಿನವೇ ಹಿಟ್ಟು ಕಡ್ದಿಟ್ಟು ದೋಸೆ ಮಾಡಿ ಕೊಟ್ಟೆ. ಆ್ಯಂಡ್ ಅವನು ಓದ್ಕೊಳ್ತಾ ಕೂತಿದ್ದ. ಅವನಿಗೆ ಬೇಗ ಸ್ಕೂಲ್, ಇಲ್ಲಿ 8:30ಗೆ ಸ್ಕೂಲು, ಹಾಗಾಗಿ ಬೇಗ ಓದ್ಕೊಳ್ತಾ ಕೂತಿದ್ದ ಎದ್ದು. ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆದು ತಿಂಡಿ ಆಗಿದೆ. ತಿಂಡಿ ಎಲ್ಲ ಆದಮೇಲೆ ನನ್ನ ಮಗನ ಸ್ಕೂಲಿಗೆ ಕಳಿಸಿ, ಅವನಿಗೆ ಇವತ್ತು ಟೆಸ್ಟ್, ಇವತ್ತಿನ ಟೆಸ್ಟ್ ಸ್ಟಾರ್ಟ್. ಆ್ಯಂಡ್ ನನ್ನ ಮಗಳು ಇಲ್ಲೇ ಇದ್ದಾಳೆ ನನಗೆ ಕಂಪ್ನಿ ಕೊಡೋಕ್ಕೆ. ಆ್ಯಂಡ್ ಇದಾದಮೇಲೆ ಅವಳಿಗೆ ಸ್ವಲ್ಪ ಜ್ವರ ಇದ್ದ ಹಾಗಿದೆ, ಹಾಗಾಗಿ ನಾರ್ಮಲಾಗಿ ಅವಳಿಗೆ ಊಟ ಎಲ್ಲ ಸರಿಯಾಗಿ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ಅವಳಿಗೆ rasam ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಮಕ್ಳಿಗೆ ಡೈಜೆಸ್ಟ್ ಆಗೋ ಹಾಗೆ, ಹಾಗೆಯೇ ಎಲ್ಲರಿಗೂ ಇಷ್ಟ ಆಗೋ ಥರ ಒಂದು rasam ಮಾಡೋಣ ಅಂತ ಹೇಳಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಕಿಚನಲ್ಲಿದ್ದೀನಿ. ಫಸ್ಟು rasam ಮಾಡ್ಕೊಳ್ಳೋಕ್ಕೆ ಸಿಂಪಲ್ ಅಂದರೆ ಸಿಂಪಲ್ ರಸಮ್ಮು. ಅದಕ್ಕೆ ಫಸ್ಟಿಗೆ ರುಬ್ಕೋಬೇಕು. ರುಬ್ಕೊಳ್ಳೋಕ್ಕೆ ಏನೇನು ಬೇಕಂತ ಹೇಳಿ ನಾನು ತೋರಿಸ್ತೀನಿ. ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ತುಂಬ ಟೇಸ್ಟಿಯಾಗಿ ಮಕ್ಕಳಿಗೆ ಅಂತಲ್ಲ, ದೊಡ್ಡವರಿಗೂ ಇಷ್ಟ ಆಗುವಂಥ rasam ಇದು. ಶೀತ ಏನು ಬಾಯಿ ರುಚಿ ಇಲ್ಲ ಅಂದವಾಗ ಇಂಥ rasam ಮಾಡಿಕೊಟ್ರೆ ಯಾರು ಬೇಕಾದ್ರೂ ತಿಂತಾರೆ. ಒಂದು ಟೊಮೆಟೊ ಹಣ್ಣು ಯೂಸ್ ಮಾಡಿಕೊಂಡು ಮಾಡಿರೋದು. ಒಂದು ಟೊಮೆಟೊ, ಅದಕ್ಕೆ ಬೆಳ್ಳುಳ್ಳಿ, ಹಾಗೆಯೇ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಹುಳಿ, ಕಾಳು ಮೆಣಸೊಂದು 10ರಿಂದ 15, ಹಾಗೆಯೇ ಒಂದು ಸ್ವಲ್ಪ ಜೀರಿಗೆ, ಒಂದು ಒಣಗಿದ ಮೆಣಸಿನ್ಕಾಯಿ, ಅದಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ರೆ ಆಯಿತು. ಆ ರುಬ್ಕೊಂಡಿರೋ ಪೇಸ್ಟು ಹಸಿ ಇರೋದ್ರಿಂದ ನಾವು ಒಗ್ಗರಣೆ ಹಾಕಿದವಾಗ ಒಂದು ಸ್ವಲ್ಪ ಹೊತ್ತು ಅದನ್ನ ಹುರ್ಕೋಬೇಕು. ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕಲ್ವ, ಹಾಗಾಗಿ ಟೊಮೆಟೊದು ಹಾಗೆಯೇ ಕೆಲವೆಲ್ಲ ಹಸಿದು ಹಾಕಿರ್ತೀವಲ್ವ, ಹಾಗಾಗಿ ಅದಾದಮೇಲೆ ಚೆನ್ನಾಗಿ ಅದು ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಾವು ಏನು ಗ್ರೈಂಡ್ ಮಾಡ್ಕೊಂಡಿದ್ದಿದ್ದು ಜಾರಲ್ಲೇ ಅದರದ್ದೇ ನೀರನ್ನ ಹಾಕಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಉದುರಿಸ್ಕೊಂಡ್ರೆ rasam ರೆಡಿ. ಒಂದೇ ಕುದಿಗೆ ಆಫ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ನಿಮ್ಮ ಮುಖ ತೋರಿಸಿ. ಏನು ಮಾಡ್ತಿದ್ದೀರಾ ಅಡುಗೆ?
ಚಿಕನ್.
ಚಿಕನ್ ಮಾಡ್ತಿದ್ದೀರಾ? ಓಕೆ.
ಪಪ್ಪಾಗ?
ಚಿಕನ್.
ಚಿಕನ್ನಾ? ಅಮ್ಮಂಗೆ?
ಗೊತ್ತಿರ್ತದೆ.
ಅಮ್ಮಂಗೆ ಏನು? ಅಮ್ಮಂಗೆ ಚಿಕನ್ ಇಲ್ವಾ?
ಚಿಕನ್ ಇದೆ.
ಇದೆಯಾ?
ಇದೆ.
ಓಕೆ.
ಮತ್ತೆ ಬಿಸಿ ಇದೆ.
ಬಿಸಿ ಇದೆ. ನೀವು ಕೈಯಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀರಾ ಬಿಸಿ ಇದ್ರು? ಹಾಂ.
ಉಪ್ಪು ಹಾಕ್ತೆ.
ಉಪ್ಪು ಹಾಕಿದ್ರಾ? What is this? What is this?
ನಂದು.
ಏನದು?
ಉಪ್ಪು.
ಉಪ್ಪ? ಆ ಥರ ಸುರಿತಾ ಇದ್ರಿ ಉಪ್ಪುನ?
ಅಲ್ಲ, ಚಿಕನ್.
ಜುಟ್ಟಿ ಯಾಕೆ ಹಾಕೊಳ್ಳಲ್ಲ ನೀವು? ಹ್ಞೂ, ನಿಮಗೆ ಫ್ರೀ ಹೇರ್ ಇರಬೇಕಾ? ಹೌದಾ? ಯಾಕೆ?
ಉಪ್ಪು ಖಾಲಿ ಆಯ್ತು.
ಓ, ಆ ಥರ ಸುರಿದ್ರೆ ಮತ್ತೆ ಉಪ್ಪು ಖಾಲಿ ಆಗೇ ಆಗತ್ತೆ.
ಖಾಲಿ ಆಯ್ತು. ಅಷ್ಟೇ ಇದೆ.
ಅಷ್ಟೇ ಇದ್ದೀರಾ?
ಸಾಕಮ್ಮ?
ಹ್ಞೂ, ಸಾಕು.
ಸಾಕಾ?
ಹ್ಞೂ.
One hour later.
ಪಪ್ಪನಾ? ಹಾಂ, ಯಾಕೆ ಪಪ್ಪ? ಎಲ್ಲ ಅಮ್ಮ ಅಂತ ಅಳ್ತಿರ್ತಾರೆ, ಇವಳು ಪಪ್ಪ ಅಂತ. ಪಪ್ಪ ಇಲ್ಲ, ಪಪ್ಪ ಆಫೀಸ್ ಹೋಗಿದ್ದಾರೆ. ಆ್ಯಂಡ್ ಇದಾದಮೇಲೆ ಅವಳಿಗೆ ಊಟ ಮಾಡಿಸಿದೆ. ಸ್ವಲ್ಪ ಪರವಾಗಿಲ್ಲ, ಊಟ ಮಾಡಿದ್ಲು. ಆ್ಯಂಡ್ ನನ್ನ ಮಗನೂ ಬಂದ. ಆಮೇಲೆ ಅವರಿಬ್ಬರಿಗೂ ಹಾಲು ಕೊಟ್ಟು ಅವಳು ಮಲ್ಕೊಂಡ್ಲು. ಅವಳು ನಿದ್ರೆ ಮಾಡೋ ಟೈಮ್ ಅದು, ಮಲ್ಕೊಂಡ್ಲು ಅವಳು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು. ಆ್ಯಂಡ್ ನನ್ನ ಮಗ ಓದ್ಕೊಳಕ್ಕಂತ ಹೇಳಿ ಕೂತ್ಕೊಂಡಿದ್ದ. ಇವಳ್ದು ಯಾವಾಗಲೂ ಕಿರಿಕಿರುತ್ತೆ. ಅವನು ಒಂಚೂರು ಮುಟ್ಟಂಗಿಲ್ಲ, ಒಂಚೂರು ಏನಾದರೂ ಅವನು ಏನು ಏನು ಮಾಡಿದ್ರೂ ಕೂಡ ಇವಳ್ದು ನಾಟಕಗಳಿರುತ್ತೆ ಸ್ವಲ್ಪ. ಒಂಥರ ಅವಳನ್ನ ಮುಟ್ಟಬಾರ್ದು, ಅವಳು ಹಿಡ್ಕೊಂಡಿದ್ದೆಲ್ಲ ಅವ್ನು ಮುಟ್ಟಬಾರ್ದು. ಅವ್ನು ಹಿಡ್ಕೊಂಡಿದ್ದು ಅವಳು ತೊಗೋಬೋದು, ಬಟ್ ಅವಳು ಹಿಡ್ಕೊಂಡಿದ್ದನ್ನ ಅವ್ನು ತೊಗೊಳ್ಳೋ ಹಾಗಿಲ್ಲ.
ನಾಲ್ಕೈದು ಆರು.
ಓಯ್, ಏನು ಮಾಡ್ತಿದ್ಯಾ? ಜೋಜಿ ಮಾಡಿ. ಬಾಯ್ ಮಾಡಿ. Bye, good night. Good night, bye bye.